ಜನಪದವನ್ನು ಮುಂದಿನ ಪೀಳಿಗೆ ಕಲಿತು ಜನಪದವನ್ನು ಉಳಿಸಬೇಕು ಎಂದು ಅಂತಾರಾಷ್ಟ್ರೀಯ ಜನಪದ ಕಲಾವಿದ ಡಾಕ್ಟರ್ ಮಹದೇವಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಕೋಟೆ ತ್ಯಾಗರಾಜ್ ರಸ್ತೆಯ ರಂಗನಾಥ ಕಾಂಪ್ಲೆಕ್ಸ್ನಲ್ಲಿ ಯೂನಿವರ್ಸಲ್ ಸೇವಾ ಟ್ರಸ್ಟ್, ಮಳವಳ್ಳಿ ಸುಂದ್ರಮ್ಮ ಸಾಂಸ್ಕೃತಿಕ ವೇದಿಕೆ ಹಾಗೂ ಕಸ್ತೂರಿ ಸಿರಿಗನ್ನಡ ವೇದಿಕೆ ವತಿಯಿಂದ ಜನಪದ ಚೇತನ ದಿವಂಗತ ಮಹದೇವಮ್ಮ ರವರ ಸ್ಮರಣಾರ್ಥ ಜನಪದ ಗೀತೆ ಹಾಗೂ ರಂಗಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಧ್ಯಾನವನ್ನು ಮಡಿಕೆಯಲ್ಲಿ ಹಾಕಿ ಹಾಗೂ ತಂಬೂರಿ ಬಾರಿಸಿ ಉದ್ಘಾಟಿಸಿ ಮಾತನಾಡಿದ ಅವರು, ಹಳೆಯ ತಲೆಮಾರಿನಿಂದ ಜನಪದ ಸಂಸ್ಕೃತಿ ಬಂದಿದ್ದು ನಾವು ಮುಂದುವರಿಸಿಕೊಂಡು ಬರುತ್ತಿದ್ದೇವೆ. ಮುಂದಿನ ಪೀಳಿಗೆಯವರು ಜನಪದವನ್ನು ಕಲಿತು ಜನಪದವನ್ನು ಉಳಿಸಿ ಎಂದರು. ಇದೇ ವೇಳೆ ಮೂಲ ಜನಪದ ಹಿರಿಯ ಕಲಾವಿದ ಗುರುಬಸವಯ್ಯ ಜನಪದವನ್ನು ಹಾಡಿ ರಂಜಿಸಿದರು. ಕಾರ್ಯಕ್ರಮದಲ್ಲಿ ಮೂಲ ಜನಪದ ಹಿರಿಯ ಕಲಾವಿದ ಗುರುಬಸವಯ್ಯ, ಅಂತಾರಾಷ್ಟ್ರೀಯ ಜನಪದ ಕಲಾವಿದ ಮಹದೇವಸ್ವಾಮಿ, ಟಿಎಂ ಪ್ರಕಾಶ್, ನಾಗರತ್ನಮ್ಮ, ಮಹದೇವ ಪೂರಿಗಾಲಿ, ಕೈಲಾಸಮೂರ್ತಿ, ಹುಸ್ಕೂರು ಕೃಷ್ಣೇಗೌಡ ಸೇರಿದಂತೆ ಹಲವರು ಇದ್ದರು.
ಪಾದಕನವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಕಲಿ ಸರದೊಂದು ಒಂದೆರಡು ಕೇಳೋದು ಕಲ್ತ್ಕೊಂಡ್ರೆ ಮಾದೇಶ್ವರರು ಅಷ್ಟೇ, ಪ್ರತಿಯೊಂದು ಕಥೆಗಳನ್ನು ಒಂದೊಂದು ಏಳುದ ಕಲ್ತ್ಕೊಂಡಿದ್ದಾರೆ. ಇವತ್ತು ಇವತ್ತು ಕಲಾವಿದರು ಸಂಪೂರ್ಣವಾಗಿ ಮೂವತ್ತು ರಾತ್ರಿ ಕತೆ ಆಡ್ತೀನಿ ನಾನು. ಎಲ್ಲ ಕಥೆಗಳು ಸುಮಾರು ನನ್ನ ಗುರುಗಳು ಹೇಳ್ಕೊಟ್ಟಂಗೆ ಎಲ್ಲ ಕಥೆಯನ್ನು ಕಲ್ತಿದ್ದೀವಿ. ಇನ್ನು ಈ ಕತೆ ಯಾವುದು ಗೊತ್ತಿಲ್ಲ, ಹೇಳೋರು ಇಲ್ಲ, ಆ ಹೇಳೋದೇ ಇಲ್ಲ, ಕಲಿಯೋರು ಎಷ್ಟಾದ್ರೂ ಇರ್ಬೋದು, ಹೇಳೋರಿಲ್ಲ. ಹಾಗಾಗಿ ಈ ಕಲೆಯನ್ನು ಉಳಿಸಬೇಕು ಅಂತಂದ್ರೆ ಇವತ್ತಿನ ಪೀಳಿಗೆ ಹುಡುಗರು ಆದಷ್ಟು ಶ್ರದ್ಧೆ ವಹಿಸಿ ಕಥೆಗಳನ್ನೆಲ್ಲ ಕಲ್ತ್ಕೊಳ್ಳಿ. ಇದು ಮುಂದಿನ ಪೀಳಿಗೆ ಇದು ಉಳಿಬೇಕು. ನಮ್ಮ ಮಂಟೇಸ್ವಾಮಿ ಪರಂಪರೆ ನಾವು ಹೀಗೆ ಉಳಿಸಬೇಕು ಅಂತ ನಾವು ಗುರುದೇವರು ಸತತ ಪ್ರಯತ್ನ ಪಡ್ತಾ ಇದ್ದಾರೆ. ಈ ನಮ್ಮ ನೀಲಗಾರರ ಸಂಪ್ರದಾಯ ಉಳ್ಕೋಬೇಕು, ಇದು ಅಳಿಸಬಾರ್ದು, ಇದು ಬೇರೆ ಬೇರೆ ರೀತಿ ಆಗಬಾರ್ದು. ಬೇರೆ ಬೇರೆ ರೀತಿ ಆದಾಗ ಬೇರೆ ಬೇರೆ ರೀತಿ ಆಗ್ಬಿಟ್ಟು ಹೋಗುತ್ತೆ. ಈ ಕಲೆ ಹಿಂದಿನ ತಲೆಮಾರಿನಿಂದ ಏನು ಉಳಿದಿದೆಯೋ ಅದೇ ರೀತಿ ನಾವು ಉಳಿಸಬೇಕು ಅಂತ ನಮ್ಮ ಕಲಾವಿದರುಗಳೆಲ್ಲರಿಗೂ ಹೇಳಕ್ಕೆ ನಾನು ಆಸೆ ಪಡ್ತೀನಿ. ಈ ಶೋಭನೆ ಹೇಳ್ತಕ್ಕಂಥವ್ರು ಅಷ್ಟೇ, ಹಳೆ ತಲೆಮಾರು ಯಾರಿದಾರೋ ಅವರಿಂದ ಎಲ್ಲ ಶೇಖರಣೆ ಮಾಡಿ ನೀವೆಲ್ಲರೂ ಕಲ್ತ್ಕೊಂಡ್ರೆ ಸರಿ. ಈಗ ನಾವೇನು ವೇದಿಕೆ ಮೇಲೆ ಹೋಗ್ತೀವಿ, ಒಂದಿಷ್ಟು ಆಡಿದ್ರೆ ಇನ್ನು ರಾತ್ರಿ ಎಲ್ಲ ಕುಡ್ಕೆ ಕೇಳಕ್ಕಾಯ್ತದ? ಸರ್ಕಾರದವರು ವೇದಿಕೆ ಮೇಲೆ ಒಂದು ಹತ್ತು ಹನ್ನೆರಡು ತಂಡ ಕೊಡ್ತಾರೆ, ಬಾರಮ್ಮ ನೀವು ಬಮ್ಮ ಪುಟ್ಬಸಮ್ಮ ನೀವೊಂದು ಆಡು ಅಂತಂತಾರೆ. ನಾವು ರಾತ್ರಿ ಎಲ್ಲ ಪೂರ ಆಡ್ತೀವಿ, ರಾತ್ರಿ ಆಡೋ ತನಕ ಅವ್ರು ಕುತ್ಕೋಬೇಕು. ಒಂದು ಒಂದು ಏಳು ಅಂತ ಆಡಿಸ್ತಾರೆ, ಆ ಇವ್ರು ಕಲಾವಿದರು ಸರ್ಟಿಫಿಕೇಟ್ ಕೊಡ್ತಾರೆ. ಇವತ್ತು ಯಾರು ಈ ಕಲೆಯನ್ನು ಕಲ್ತ್ಕೊಂಡು ಸಂಪೂರ್ಣ ಉಳಿಸುವಂತಾರೋ ರಾಜ್ಯ ಪ್ರಶಸ್ತಿ ಕೊಡುತ್ತೆ ಸರ್ಕಾರ. ನವೆಂಬರ್ ಒಂದನೇ ತಾರೀಕೆ ನಮಗಾಗುವಾಗ ಕಡಿಮೆ ದುಡ್ಡಿತ್ತು, ಈಗ ಐದು ಲಕ್ಷ ದುಡ್ಡು ಮಾಡೋರೆ, ಐವತ್ತು ಗ್ರಾಮ್ ಚಿನ್ನ ಮಾಡೋರೆ ಸರ್ಕಾರದಿಂದ ಕೊಡ್ತಾರೆ. ಮಾಸಾಸನ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಅದಕ್ಕೆ ಶ್ರದ್ಧೆ ವಹಿಸಿ ಈ ಓದೋರಿಗೆಲ್ಲ ಕೆಲಸ ಸಿಗಲ್ಲ.
ಕಲೆ ಅನ್ನೋದು ಏನಾದ್ರು ಗೊತ್ತಿದ್ರೆ, ಕಲೆ ಗೊತ್ತಿದ್ರೆ ಅದನ್ನು ಕಲ್ತ್ಕೊಳ್ಳೋದ್ರೆ ಏನೂ ಪ್ರಯೋಜನ ಇಲ್ಲ. ಅವ್ರು ಕುಣಿತ ಕುಣಿಯೋದಾಗ್ಬೋದು, ತಮಟೆ ಹೊಡೆಯೋದಾಗ್ಬೋದು, ನಗಾರಿ ಹೊಡೆಯೋದಾಗ್ಬೋದು, ಕಲೆಗಾರರು ಮಾಡುವಂಥವ್ರಾಗ್ಬೋದು. ಇಂಥವ್ರು ಯಾರಾದ್ರೂ ಕಲೆಗಾರರಿದ್ರೆ ಆಯಾ ಕಲೆಗಳನ್ನ ನೀವು ಕಲ್ತ್ಕೊಂಡು ಕಲ್ತ್ಕೊಂಡು ಪೂಜೆ ಕುಣಿತ ಆಗ್ಬೋದು. ಆ, ನಿಮ್ಮ ಪಾದ ಕಲವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಕಲಿ ಸರದೊಂದು ಒಂದೆರಡು ಕೇಳೋದು ಕಲ್ತ್ಕೊಂಡು ಮಾದೇಶ್ವರರು ಅಷ್ಟೇ, ಪ್ರತಿಯೊಂದು ಕಥೆ.